ಈಗಾಗಲೇ ನಮ್ಮ ಡಿ ಸಿ ಸಾಹೇಬರು ಹೇಳಿದಾಗೆ ಈ ಬಾರಿ ವಿಶೇಷವಾಗಿ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ನಾವು ಟ್ರಾಫಿಕ್ ವ್ಯವಸ್ಥೆ ಸಾರ್ವಜನಿಕರ ಮೂಮೆಂಟ್ ವ್ಯವಸ್ಥೆ ಪಾರ್ಕಿಂಗ್ ವ್ಯವಸ್ಥೆ ಅವರ ಸಹಯೋಗದೊಂದಿಗೆ ಮಾಡ್ಕೊಂಡಿದ್ವಿ ಇದರಲ್ಲಿ ಮುಖ್ಯ ಬದಲಾವಣೆ ಏನಪ್ಪಾ ಅಂತಂದ್ರೆ ನಾವು ಡಿ ಸಿ ಅವರಿಗೆ ಒಂದು ಮನವಿ ಮಾಡ್ಕೊಂಡಿದ್ವಿ ಔಟರ್ ರಿಂಗ್ ರೋಡ್ ಏನಿದೆ ನಮ್ಮ ದೇವಸ್ಥಾನದ ಪ್ರಾಂಗಣದಲ್ಲಿ ಇರ್ತಕ್ಕಂಥ ಔಟರ್ ರಿಂಗ್ ರೋಡ್ ಅದು ಕಂಪ್ಲೀಟ್ ಆಗಿರಲಿಲ್ಲ ಸುಮಾರು ಒಂದೂವರೆ ಕಿಲೋಮೀಟರ್ ಅಷ್ಟು ದೂರದಲ್ಲಿ ಅದು ಇನ್ಕಂಪ್ಲೀಟ್ ಆಗಿತ್ತು ಅದನ್ನ ನಾವು ಅವರಿಗೆ ಮನವಿ ಮಾಡಿಕೊಂಡಾಗ ಕೇವಲ ಹತ್ತು ದಿನಗಳಲ್ಲಿ ಅವರು ಅದನ್ನ ನಿರ್ಮಿತಿ ಕೇಂದ್ರದ ಮುಖಾಂತರ ಅದನ್ನ ಕಂಪ್ಲೀಟ್ ಮಾಡಿಕೊಟ್ರು ಆ ಒಂದು ಔಟರ್ ರಿಂಗ್ ರೋಡ್ ನಿಂದಾಗಿ ನಮಗೆ ಉಗುರುಗೋಳದಿಂದ ಸೌದತ್ತಿನಾಕ ಮುಂದೆ ನಾಕ ಟೂ ಅಂಡ್ ಥ್ರೋ ಮೂವ್ಮೆಂಟ್ ಬಹಳ ಅನುಕೂಲ ಆಗಿದೆ ಇದ್ರ ಜೊತೆಗೆ ಈ ಒಂದು ಒಂದೂವರೆ ಕಿಲೋಮೀಟರ್ ಏನು ಹೊಸದಾಗಿ ಔಟರ್ ರಿಂಗ್ ರೋಡ್ ಮಾಡಿದ್ದಾರೆ ಅದರ ಅಕ್ಕಪಕ್ಕಗಳಲ್ಲಿ ನಮಗೆ ಸಾಕಷ್ಟು ಪಾರ್ಕಿಂಗ್ ವ್ಯವಸ್ಥೆ ಸಿಕ್ತು ಅದ್ರ ಜೊತೆಗೆ ಅಲ್ಲಿ ಬಂದಿರತಕ್ಕಂತಹ ಸಾರ್ವಜನಿಕರಿಗೆ ಭಕ್ತರಿಗೆ ಇವರು ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಲೈಟಿಂಗ್ ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು ಇದರಿಂದಾಗಿ ಇಲ್ಲಿ ಬಂದಿರತಕ್ಕಂತ ಭಕ್ತರಿಗೆ ಭಾಳ ಅನುಕೂಲ ಆಗಿದೆ ಇದ್ರ ಜೊತೆಗೆ ಸುಮಾರು ಸಾವಿರದ ಐದುನೂರು ಪೊಲೀಸ್ ಮತ್ತು ಹೋಮ್ ಗಾರ್ಡನ್ನು ಈ ಬಾರಿ ವಿಶೇಷವಾಗಿ ನಾವು ಇಲ್ಲಿ ನಿಯೋಜಿಸ್ಬಿಟ್ಟು ಈ ರಸ್ತೆ ಇಕ್ಕೆಲುಗಳಲ್ಲಿ ಇರ್ತಕ್ಕಂಥ ಗೂಡ ಅಂಗಡಿಯನ್ನ ತೆಗೆಸಲಿಕ್ಕೆ ಜಿಲ್ಲಾಡಳಿತ ಸಹಯೋಗ ಮಾಡಿದ್ವಿ ಪುರಸಭೆಯವರಿಗೆ ಕೆಲವೊಂದು ಕಡೆ ವಿಶೇಷವಾಗಿ ಡಿ ಸಿ ಅವರ ಮುಖಾಂತರ ಮನವಿ ಮಾಡಿಕೊಂಡಾಗ ಅನವಶ್ಯಕ ಅಂಗಡಿಗಳನ್ನ ತೆಗೆಸಲಾಗಿದೆ ಜೊತೆಗೆ ಮುಖ್ಯವಾಗಿ ನಾವು ಕಳೆದ ಬಾರಿ ಇಲ್ಲಿ ಬಂದಾಗ ಇಲ್ಲಿ ನಿಂತ್ಕೊಳ್ಳಿಕ್ಕೂ ಒಂದು ಪರಿಸ್ಥಿತಿ ಇತ್ತು ಅಕ್ಕಪಕ್ಕ ಅನವಶ್ಯಕ ಆಗಿರ್ತಕ್ಕಂಥ ಟಾಯ್ಲೆಟ್ಗಳನ್ನ ಇಲ್ಲಿಂದ ತೆಗಿಸಿ ಪಾರ್ಕಿಂಗ್ಗಳಲ್ಲಿ ವಿಶೇಷವಾಗಿ ಹೆಚ್ಚಿನ ಟಾಯ್ಲೆಟ್ಗಳನ್ನ ಕೂಡ ನಿರ್ಮಾಣ ಮಾಡಿಸಿದ್ದಾರೆ ಡಿ ಸಿ ಸಾಹೇಬ್ ಇದೆಲ್ಲದರಿಂದ ಜೊತೆಗೆ ಯಾವುದೇ ರಸ್ತೆಗಳಲ್ಲಿ ಪಾರ್ಕಿಂಗ್ಗೆ ನಾವು ಅವಕಾಶ ಕೊಟ್ಟವು ಇದರಿಂದಾಗಿ ನಾವು ನೋಡ್ಬೋದು ತುಂಬಾ ಸ್ಮೂತ್ ಆಗಿ ಜನರಿಗೆ ಓಡಾಡ್ಲಿಕ್ಕೆ ಅನುಕೂಲ ಆಗಿದೆ ಈಗಾಗಲೇ ಡಿ ಸಿ ಅವರು ಹೇಳಿದಾಗೆ ಈಗ ಇದರಿಂದ ಆಗಿರ್ತಕ್ಕಂಥ ಅನುಭವನ ನಮ್ಮ ಮಾಸ್ಟರ್ ಪ್ಲಾನ್ ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಉಪಯೋಗ ಮಾಡ್ತೀವಿ ಜೊತೆಗೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಈ ಕ್ಯೂ ಮ್ಯಾನೇಜ್ಮೆಂಟ್ ಅನ್ನ ಮತ್ತಷ್ಟು ಚೆನ್ನಾಗಿ ಮಾಡ್ತೀವಿ ಅಂತ ಅವ್ರ ಜೊತೆ ಹೇಳಲಿಕ್ಕೆ ಇಚ್ಛೆ